ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 29. ಬುಲೆಟ್ ಬೈಕ್ ಹೊರಟಿದ್ದು ಲಕ್ಷ್ಮೀಪುರದ ಕಡೆಗೆ. ಧೃತಿ ಊರಿನಿಂದ ಲಕ್ಷ್ಮೀಪುರಕ್ಕೆ ಸುಮಾರು 1 ಗಂಟೆಯ ಪ್ರಯಾಣವಷ್ಟೇ. ಧೃತಿ, ನಿನಗೀಗಲೂ ಅನ್ನಿಸ್ತಾ ನಾವು ಲಕ್ಷ್ಮೀಪುರಕ್ಕೆ ಹೋಗಲೇಬೇಕು ಅಂತ? ವಾಪಸ್ ಹೋಗೋಣವಾ? ಆ ಊರಿಗೆ ಇನ್ನೊಂದು ಕಿಲೋಮೀಟರ್ ಇದ್ದಾಗ ಮತ್ತೊಮ್ಮೆ ಅವಳ ಮನಸ್ಸನ್ನು ಬದಲಾಯಿಸಲು ನುಡಿದ ರಜತ್. ಇಲ್ಲ, ನೋವೇ, ಚಾನ್ಸೇ ಇಲ್ಲ. ಈ ಧೃತಿ ಒಮ್ಮೆ ನಿರ್ಧಾರ ಮಾಡಿದ ಮೇಲೆ ಮುಗೀತು ಎಂದಳು ತನ್ನ ಕಾಲರ್ ಇಲ್ಲದ ಕಾಲರ್ ಎತ್ತಿ. ಅವನ ಮುಖ ಗಂಟಿಕ್ಕಿತ್ತು. ರಜತ್, ನೀವು ಈಗ ಕೋಪ ಮಾಡಿಕೊಳ್ಳೋದ್ರ ಬದಲು ನನ್ನ ಜೊತೆ ಬರದೇ ಇದ್ದಿದ್ರೆ ಆಗ್ತಿತ್ತಪ್ಪ. ಕೋಪದಲ್ಲಿದ್ದವನ ಕಾಡಿಸಲೇಬೇಕಲ್ಲ ಅವಳು. ನನ್ನಿಷ್ಟ, ನನ್ನ ಹೆಂಡತಿ ಎಂದವ ಬಿಗಿದ ಮುಖದಲ್ಲೇ ನುಡಿದು. ನಿಮ್ಗೆ ಯಾಕೆ ಕೋಪ ಬರಬೇಕು ಅಂತೀನಿ? ನಾನು ನಿಮಗೆ ಇಷ್ಟ ಇಲ್ಲದೆ ತಾನೇ ಮದುವೆ ಆಗಿದ್ದು, ಅದು ಅಲ್ಲದೆ ನನ್ನ ಮಾವ ನನ್ನಿಷ್ಟ ಎಂದಳು ಅವನ ನಗಿಸಲು. ಆದರೆ ಅವ ಮರು ಉತ್ತರ ನೀಡಲೇ ಇಲ್ಲ. ನೀನು ಈ ದಾರಿಯಲ್ಲಿ ಯಾವಾಗಾದರೂ ಬಂದಿದ್ದ? ನಾನು ಈ ರೂಟ್ ಹೇಳದೆ ಇಷ್ಟು ಚಂದ ಓಡಿಸ್ತಿದ್ದೀಯಾ? ತನ್ನ ಅನುಮಾನದ ಅವನೆದುರಿಟ್ಟಳು. ಅದು ಅದು ನಾನು ನಿಮ್ಮೂರಿಗೆ ಬರುವ ಮುಂಚೆ ಇದೇ ಊರಲ್ಲಿ ಇದೇ ಸಿಟಿಗೆ ದೂರ ಆಗುತ್ತೆ ಅಂತ ನಿಮ್ಮೂರಿಗೆ ಬಂದಿದ್ದು ಎಂದವ ದಾರಿ ಮತ್ತೆ ದೃಷ್ಟಿಯಿಟ್ಟ. ರಜತ್, ನಿಮ್ಮನ್ನು ನೋಡಿದರೆ KGF famous dialogue ನೆನಪು ಬರುತ್ತೆ, ಹೇಳಲ್ಲ ಎಂದಳು ಅವನ ಕಾಡಿಸಲು. ಅದು ಬೇರೆ ಕೇಳಬೇಕಾ, ಹೇಳು ಎಂದು ಅವಳ ಮುಖ ನೋಡಲೇ ಇಲ್ಲ. KGF movie ಅದೆಷ್ಟು ಸಾರಿ ನೋಡಿದ್ದಳೋ. ಈ ಡೈಲಾಗ್ ಕೇಳಿದರೆ ಪ್ರಶಾಂತ್ ನೀಲ್ ಅವಳಿಗೆ ಯಶ್ ಅವರ ಕ್ಯಾರೆಕ್ಟರ್ ಕೊಡುತ್ತಿದ್ದರೇನೋ. ಒಂದು ಕೈ ಅವನ ಭುಜದ ಮೇಲಿಟ್ಟು ಇನ್ನೊಂದು ಕೈ ಅಲ್ಲಿ ಆ್ಯಕ್ಷನ್ ಮಾಡುತ್ತಾ, Rajat Rajat Rajat, I don't like him, I avoid, but he is my husband, I can't avoid ಎಂದು ಜೋರಾಗಿ ನಕ್ಕಳು. ನಗು ಒಂದು ಡೈಲಾಗ್ ಬರುತ್ತೆ, ಹೇಳಲ್ಲ ಎಂದು ಕೇಳಿದ. ಅಬ್ಬಾ, ನಿಂಗೂ ಸಿನಿಮಾ ಡೈಲಾಗ್ ಬರುತ್ತಾ ಹೇಳಿ ಬಹು ಆಸಕ್ತಿಯಿಂದ ಕೇಳಿದಳು. ನನ್ನ ಹತ್ರನೂ ರಹಸ್ಯಗಳಿವೆ, ನಿಂಗೂ ತಿಳಿಸ್ತೀನಿ ಸಪ್ಪೆಯಾಗಿ ನುಡಿದ. ಅಯ್ಯೋ, ಡೈಲಾಗ್ ಚಂದ ಇಲ್ಲ ಎಂದವಳು ಮನದಲ್ಲಿ ನಿನ್ನೆಲ್ಲ ರಹಸ್ಯ ಗೊತ್ತು ಬಿಡು ಸ್ಮಗ್ಲರ್ ಎಂದುಕೊಂಡಳು. ಸರಿ, ಗಂಭೀರವಾಗಿ ಕೂರು, ಇನ್ನೇನು 5 ನಿಮಿಷ ಊರೊಳಗಿರುತ್ತೇವೆ ಎಂದವ ಊರಿನ ಬಾಗಿಲ ಬಳಿ ಬಂದು ಬೈಕ್ ನಿಲ್ಲಿಸಿದ. ಇಲ್ಯಾಕೆ ನಿಲ್ಲಿಸಿದ್ರಿ? ನಾವು ಸತ್ಯ ಹುಡುಕೋಕೆ ಊರು ಒಳಗೆ ಹೋಗಬೇಕು ಕೋಪದಿ ನುಡಿದಳು. ನನಗೇನು ಕನಸು ಬೀಳುತ್ತಾ ಅವನು ಎಲ್ಲಿದ್ದಾನೆ ಅಂತ ನೀನು ಹೇಳಬೇಕಿತ್ತು ಎಂದವ ಅವಳ ಅನತೆಯಂತೆ ಬೈಕ್ ಚಲಾಯಿಸಿದ. ಬೈಕ್ ನಿಂತದ್ದು ಒಂದು ಹಳೆಯ ಹಂಚಿನ ಮನೆ ಎದುರು. ಅಯ್ಯೋ, ಈ ಮನೆ ಇನ್ನೂ ಇದೆ ಅಂದರೆ ಪಕ್ಕಾ ಈ ಮನೇಲಿ ನನ್ನ ಮಾವ ಇದ್ದಾನೆ ಎಂದು ಒಳಗೆ ಓಡುತ್ತಿದ್ದಳು ತಡೆದು ಒಂದು ಕೂಗು. ಯಾರವ ನೀನು? ಮೆಲ್ಲಗೆ ನಡೆದು ಬಂದರು ಅಜ್ಜಿ. ಅಜ್ಜಿ, ನಾನು ಈ ಮನೆಯಲ್ಲಿ ಇದ್ರಲ್ಲ ಕೇಶವಮೂರ್ತಿ ಅನಸೂಯ ಅವರ ದೂರಾದ ಸಂಬಂಧಿ, ಅವರ ಮಗ ಎಲ್ಲಿ ಅಜ್ಜಿ, ನಿಮಗೆ ಗೊತ್ತಾ? ತನ್ನೆಲ್ಲ ಪ್ರಶ್ನೆಗಳನ್ನು ಒಮ್ಮೆಲೆ ಕೇಳಿದಳು. ಅವರು ಬೆಂಕಿಯಲ್ಲಿ ಬಿದ್ದು ಸತ್ತು ಹೋದ್ರಲ್ಲ ತಾಯಿ, ಅವರ ತೀರಿ ಸುಮಾರು 10 ವರ್ಷ ಆಯಿತು, ಇವಾಗ ಬಂದಿದ್ದೀಯಾ, ನೀನ್ಯಾರು ಎಂದವರು. ಹೌದು ಅಜ್ಜಿ, ಅತ್ತೆ ಮಾವ ತೀರಿ ಹೋದರು, ಆದರೆ ಅವರ ಮಗ ರಜತ್ ಇದ್ದಾನಲ್ಲ, ಅವನು ಮತ್ತೆ ಕೇಳಿದಳು.
ಅವತ್ತು ನಾನು ಊರಲ್ಲಿ ಇರಲಿಲ್ಲ ಕಣವ್ವ, ಬಂದಾಗ ಬೆಂಕಿ ಬಿದ್ದಿತ್ತು. ಕೇಶವ, ಅನಸೂಯ, ರಜತ್ ಜೊತೆಗೆ ಅವರ ಮನೆಯಲ್ಲಿ ಇದ್ದ ಧೃತಿ ಎಲ್ಲರೂ ಬೆಂಕಿಗೆ ಬಲಿಯಾದ್ರಂತೆ ಎಂದು ಕಣ್ಣೀರು ಹಾಕಿದರು ಅಜ್ಜಿ. ಅಜ್ಜಿ ಅಂದರೆ ನೀವು ಸುಶೀಲಜ್ಜಿನಾ ಎಂದಳು ಆಶ್ಚರ್ಯದೆ. ಹೌದು ಕಣವ್ವ, ನನ್ನ ಹೆಸರು ನಿಂಗೆ ಗೊತ್ತು? ಕಣ್ಣರಳಿಸುತ್ತಾ ಕೇಳಿದರು ಅಜ್ಜಿ. ಅಜ್ಜಿ ನಾನೇ ಧೃತಿ, ನೀವು ಯಾವಾಗಲೂ ಕರೀತಾ ಇದ್ರಲ್ಲ ರಜತ್ ಬಾಲ ಅಂತ, ನಾನೇ ಅಜ್ಜಿ. ಅವಳ ಕಂಗಳು ತುಂಬಿದವು ಖುಷಿಗೆ. ಓ ಬಾಲಂಗೋಚಿ ನೀನೇನಾ, ನೀನು ಸತ್ತೋದೆ ಅಂತ ಹೇಳಿದ್ರು ಎಂದವರು ಧೃತಿಯನ್ನು ಎದೆಗವಿಚಿಕೊಂಡರು. ಇಲ್ಲ ಚುಚಿಲಮ್ಮ, ನಾನು ಸತ್ತಿಲ್ಲ, ನನ್ನ ಮಾಮನೂ ಸತ್ತಿಲ್ಲ, ಆದರೆ ಅವನು ಎಲ್ಲಿದ್ದಾನೋ ಗೊತ್ತಿಲ್ಲ ಬೇಸರದಿ ನುಡಿದಳು ಧೃತಿ. ಏನು ಹೇಳ್ತಿದೀಯೇ, ರಜತ್ ಸತ್ತಿಲ್ವಾ? ಈ ಹುಡುಕಾಟನ ಅವನೇನು ಅಲ್ಲ ನಿಂತಿದ್ದ ರಜತ್ ಕಡೆ ಕೈ ಮಾಡಿ ತೋರಿದರು. ಇಲ್ಲ ಅಜ್ಜಿ, ಇವರೆಲ್ಲ ಇವರು ಬೇರೆ, ನನಗೂ ಗೊತ್ತಿಲ್ಲ ಅವನನ್ನು ಹುಡುಕಿಕೊಂಡು ಬಂದದ್ದು ಎಂದಳು ಧೃತಿ. ಅಮ್ಮ ಬನ್ನಿ ಮನೆಯೊಳಗೆ, ಬಿಸಿಲು ಜಾಸ್ತಿದೆ ಎನ್ನುತ್ತಾ ಬಂದ ಸುಶೀಲಮ್ಮನ ಮಗ ರಾಘವೇಂದ್ರ. ಯಾರು ನೀವು, ಏನು ಬೇಕಿತ್ತು ತಟ್ಟನೆ ಪ್ರಶ್ನೆ ಎತ್ತಿದ ಧೃತಿಗೆ. ನಾನು ರಾಘು, ಚಿಕ್ಕು ಅಲ್ವಾ, ನಾನು ಧೃತಿ ಎಂದೊಡನೆ ಓಡಿ ಬಂದು ಅಪ್ಪಿದರು ರಾಘು. ಧೃತಿ ಪುಟ್ಟ, ನೀನು, ನಿನಗೇನು ಆಗಿಲ್ವೇನೆ, ಇಷ್ಟು ದಿನ ಎಲ್ಲಿದ್ದೆ ಎಂದು ಒಂದೇ ಉಸಿರಿಗೆ ಕೇಳತೊಡಗಿದರು. ಮೊದಲು ಒಳಗೆ ಹೋಗೋಣ ಚಿಕ್ಕು, ನನಗೆ ಬಾಯಾರಿಕೆಯಾಗಿದೆ ಎಂದರು ಅವರ ತೋಳಿಗೆ ಹೊರಗೆ. ಸರಿ ಬಾ, ಮರೆತೇ ಬಿಟ್ಟೆ, ಮತ್ತೆ ಇವರ್ಯಾರು ಎಂದರು ರಜತ್ ಕಡೆ ತಿರುಗಿ. ಅವರು ನನ್ನ ಗಂಡ ಚಿಕ್ಕು, ಎಲ್ಲ ಹೇಳ್ತೀನಿ ಬನ್ನಿ ಎಂದು ಒಳ ಕರೆದುಕೊಂಡು ಹೋದರು. ಅವರಿಗೆ ಕುಡಿಯಲು ತಂಪ ಮಜ್ಜಿಗೆ ಕೊಟ್ಟರು. ನಳಿನ, ಇವರ್ಯಾರು ಗೊತ್ತಾಯ್ತೇನೆ, ನಮ್ಮನೆ ಪಕ್ಕದ ಮನೆಯಲ್ಲಿ ಇದ್ರಲ್ಲ ಕೇಶವಮೂರ್ತಿ ಅನಸೂಯ ಅವರ ಸೊಸೆ, ನನಗೆ ಚಿಕ್ಕು ಚಿಕ್ಕು ಅಂತ ಬಾಯಿ ತುಂಬ ಕರಿತಿದ್ರಲ್ಲ ಅವಳೇ ಧೃತಿ, ಅವರ ಗಂಡ ಎಂದು ಪರಿಚಯಿಸಿದರು ರಾಘು. ನಳಿನಿಗೂ ಆಶ್ಚರ್ಯವಾಗಿ ಅವರ ಮುಂದಿನ ಮಾತುಗಳತ್ತ ಆಸಕ್ತಿಯಿಂದ ಕೇಳತೊಡಗಿದಳು. ಈಗ ಹೇಳು ಧೃತಿ, ಅವತ್ತೇನಾಯಿತು? ನಾನು ಗೊಬ್ಬರ ತರುವ ಸಲುವಾಗಿ ಪಕ್ಕದ ಊರಿಗೆ ಹೋಗಿದ್ದೆ. ಅಮ್ಮ ನಳಿನಿ ಅವ್ರ ತವ್ರ ಮನೆಗೆ ಹೋಗಿದ್ರು. ಮರಳಿ ಬಂದಾಗ ನೀವೆಲ್ಲ ತೀರಿದ್ದೀರಿ ಎಂದು ಅವತ್ತು ಗೊತ್ತಾಯಿತು. ಏನಾಯಿತು, ನೀ ಹೇಗೆ ಬದುಕಿದೆ ಎಂದು ಕೇಳಿದರು ರಾಘವೇಂದರ್. ಚಿಕ್ಕು, ನನಗೆ ಸರಿಯಾಗಿ ಗೊತ್ತಿಲ್ಲ. ಅವತ್ತು ಎಲ್ಲ ಮಲಗಿದ್ವಿ. ಇದ್ದಕ್ಕಿದ್ದಂಥ ಹಾಗೆ ಕೇಶು ಮಾವ ನನ್ನ ಎತ್ತಿಕೊಂಡು ಬೆಂಕಿ ಬಿದ್ದಿದೆ, ಮಕ್ಕಳನ್ನು ಕಾಪಾಡಬೇಕು ಅಂತ ನನ್ನನ್ನು ಕಿಟಕಿಯಿಂದ ಆಚೆ ನೂಕಿದರು. ನನ್ನ ಹಣೆಗೆ ಗಾಯ ಆಯಿತು, ಪ್ರಜ್ಞೆ ತಪ್ಪಿದೆ. ನಂತರ ಜ್ಞಾನ ಬಂದಾಗ ಗೋರಜ್ಜಿ ಅಂದರೆ ಇಲ್ಲಿಂದ ಸುಮಾರು 50 ಕಿಲೋಮೀಟರ್ ದೂರದ ತಾವರೆಕೆರೆ ಊರಲ್ಲಿ ಇದೆ. ನಂತರ ಅವರೇ ನನ್ನ ಸಾಕಿದರು. ಬುದ್ಧಿ ಬಂದ ಮೇಲೆ ಅಪ್ಪ ಅಮ್ಮ ನನ್ನ ಭೇಟಿ ಮಾಡ್ತಾಯಿದ್ರು. ನನಗೆ ನನ್ನ ಲಡ್ಡು ಮಾಮನ ನೋಡೋ ಆಸೆಯಾಗಿ ಇಲ್ಲಿಗೆ ಬರುವ ಮನಸ್ಸಿದ್ದರೂ ಅಪ್ಪನ ಭಯಕ್ಕೆ ಸುಮ್ಮನಿದ್ದೆ. ಇವಾಗ ಇವರೇ ನನ್ನ ಕರೆದುಕೊಂಡು ಬಂದರು. ಹೇಳಿ ಚಿಕ್ಕು, ಮಾರನೇ ದಿನ ಏನಾಯಿತು? ನನ್ನ ಕೇಶವ ಮಾವ ಅನುವತ್ತೆ ಏನಾದರೂ, ಲಡ್ಡು ಮಾಮ ಎಲ್ಲಿ ಎಂದು ಕಣ್ಣೀರು ಹಾಕಿದಳು ಧೃತಿ. ನನಗೂ ಗೊತ್ತಿಲ್ಲ ಕಣೆ, ನಾವು ಮಾರನೇ ದಿನ ಬಂದಾಗ ಮನೆ ಸುಟ್ಟು ಹೋಗಿತ್ತು. ಅದರಲ್ಲಿ ಇದ್ದದ್ದು ಎರಡೇ ಹೆಣ, ಒಂದು ಗಂಡು ಇನ್ನೊಂದು ಹೆಣ್ಣು. ಊರಿನವರೆಲ್ಲ ಬೆಂಕಿಯ ಆರ್ಭಟ ನೋಡಿ ಭಯಗೊಂಡರು. ಬಳಿಗೆ ಯಾರೂ ಹೋಗಲಿಲ್ಲವಂತೆ. ನಂತರ ನಿಮ್ಮಿಬ್ಬರ ಹೆಣಕ್ಕಾಗಿ ಹುಡುಕಾಡಿದರು. ಯಾವುದೋ ಪ್ರಾಣಿ ಕಾಲ್ಗುರುತು ಇದ್ದ ಕಾರಣ ನಿಮ್ಮ ಹೆಣವನ್ನು ಅದೇ ಒಯ್ದಿದೆ ಎಂದು ನಂಬಿದೆವು. ಆದರೆ ನಿನ್ನ ಮಾವನ ನಿನ್ನ ಪ್ರಾಣ ಉಳಿಸಿಬಿಟ್ಟ ಎಂದು ಅವರು ಹೈನಿಗಾದರು.
ಇರಲಿ ಬಿಡಿ, ಆಗೋದೆಲ್ಲ ಆಗೋಯ್ತು. ನೀನು ಇದ್ದೀಯಾ ಅಂದರೆ ಮತ್ತೆ ಅವನೆಲ್ಲಿ ಕೇಳಿದರು ಸುಶೀಲಮ್ಮ. ಗೊತ್ತಿಲ್ಲ ಅಜ್ಜಿ, ಅಪ್ಪನ ಕೇಳಿದರೆ ಅವನು ಸತ್ತು ಹೋಗಿದ್ದಾನೆ, ಹುಡುಕ್ಬೇಡ ಅಂದರು. ನಾನಾ ಹಠ ಮಾಡಿದೆ, ನನಗೆ ನಂಬಿಕೆ ಇದೆ ಅವನಿಗೆ ಏನೂ ಆಗಿಲ್ಲ ಎಂದು ದೃಢವಾಗಿ ನುಡಿದಳು. ಹೌದಮ್ಮ, ನೀವಿಬ್ಬರು ಜೀವದ ಜೋಡಿಗಳು ಅಂದರೆ ಅವನನ್ನು ಹುಡುಕುವುದು ಹೇಗೆ ಎಂದರು ರಾಘವೇಂದರ್. ಚಿಕ್ಕು, ಆ ಮನೆ ಸುಟ್ಟಿತ್ತಲ್ಲ, ಮತ್ತೆ ಸರಿ ಹೋಯ್ತಾ ಎಂದು ಅನುಮಾನದಿ ಕೇಳಿದಳು. ಅದು ಸುಮಾರು 5 ವರ್ಷದ ಹಿಂದೆಯೇ ಯಾರೋ ಕೆಲಸದವರಿಗೆ ಕೊಟ್ಟು ಮನೆಯನ್ನು ಅದೇ ರೀತಿ ಮಾಡಿ ಅದರಂತೆ ಅದನ್ನು ಸಿದ್ಧಗೊಳಿಸಿದ್ದಾರೆ. ಅದರ ಬಗ್ಗೆ ನನಗೂ ಗೊತ್ತಿಲ್ಲ ಮಗಳೇ ಎಂದರು ರಾಘವೇಂದರ್. ಅಲ್ಲ ಚಿಕ್ಕು, ಅವನು ನನ್ನ ಮಾವನೇ, ಹಾಗಾದರೆ ಅವನು ಈ ಊರಿಗೆ ಬಂದಿದ್ದ, ಬಟ್ ಇವಾಗ ಹೇಗೆ ಹುಡ್ಕೋದು ಎಂದು ಯೋಚಿಸುವಾಗ ಒಮ್ಮೆಲೆ ಹೊಳೆಯಿತು ಬ್ರಿಲಿಯಂಟ್ ತಲೆಗೆ. ಚಿಕ್ಕು, ನಾಳೆನೇ ಅಲ್ವಾ ಮನೆಗೆ ಬಿದ್ದದ್ದು, ಮಾಮ ನಾಳೆ ಪೂಜಾ ಕಾರ್ಯಕ್ಕೆ ಬರಲೇಬೇಕಲ್ವಾ ಎಂದು ಖುಷಿಯಲ್ಲಿ ನುಡಿದಳು. ಹೌದಮ್ಮ, ಆದರೆ ಇಷ್ಟು ವರ್ಷ ಅವನು ನಮ್ಮ ಕಣ್ಣಿಗೆ ಕಾಣಿಸಿಲ್ಲ ತಮ್ಮ ಅನಿಸಿಕೆ ಹೇಳಿದರು ಸುಶೀಲಮ್ಮ. ಅಜ್ಜಿ, ನಂಗೊತ್ತು, ನಾಳೆ ಪಕ್ಕಾ ಸಿಗ್ತಾನೆ ಅವ. ಚಿಕ್ಕು, ಈ ಊರಿಗೆ ಇರೋದು ಅದೊಂದೇ ಬಾಂಡ್ಲಿ ಪೂಜಾರಿ ಅಲ್ವಾ, ಅವರಿಗೆ ಫೋನ್ ಮಾಡಿ ಎಂದಳು. ಫೋನ್ ಮಾಡಿ ಏನು ಮಾಡಬೇಕಮ್ಮ, ಅವಳ ಉಪಾಯ ತಿಳಿದಿಲ್ಲ ಅವರಿಗೆ. ಮಾಡಿ ಚಿಕ್ಕು, ನಾನು ಹೇಳ್ತೀನಿ ಎಂದವಳ ಮಾತಿಗೆ ಕಟುಬಿದ್ದು ಫೋನ್ ಮಾಡಿದರು. ಹಲೋ, ಹೇಳಿ ಯಾರು? ಧ್ವನಿ ನಡುಗುತ್ತಿತ್ತು. ಪೂಜಾರಿಗಳೇ, ನಾನು ರಾಘವೇಂದರ್. ಹೇಳಪ್ಪ, ಏನಾಗಬೇಕಾಗಿತ್ತು? ಬಾಂಡ್ಲಿ ತಾತ, ನಾನು ಧೃತಿ, ನಿನ್ನ ಯಾವಾಗಲೂ ಗೋಳು ಹುಯ್ಕೊಂತಿದ್ನಲ್ಲ. ಹಾಂ, ಏನು ಮಾಡ್ತಿದ್ಯಾವ? ಅವಳು ಸತ್ತು 10 ವರ್ಷ ಆಗಿದೆ, ನಾಳೆ ಅವಳ ಪೂಜಾ ಕಾರ್ಯ. ಇಲ್ಲ ತಾತ, ನಾನು ಬದುಕಿದ್ದೀನಿ, ನಾನು ಪೂಜಾ ಕಾರ್ಯ ಯಾರು ಮಾಡ್ತಾರೆ? ಒಂದು ಹುಡುಗ ಕಣೆ, 10 ವರ್ಷ ಬಂದು ಮಾಡ್ತಾನೆ, ಈಗ 5 ವರ್ಷದಿಂದ ಬರ್ತಿದ್ದ. ಹೌದಾ, ಹಾಗಿದ್ರೆ ನಾಳೆನೂ ಬರ್ತಾನ? ಎಷ್ಟು ಗಂಟೆಗೆ? ಸುಮಾರು ಬೆಳಗಿನ ಜಾವ 6 ಗಂಟೆಗೆ. ಸರಿ ತಾತ, ನಾಳೆ ಸಿಗ್ತೀನಿ ಎಂದು ಕರೆ ತುಂಡರಿಸಿದಳು. ಚಿಕ್ಕು, ನಾಳೆವರೆಗೂ ಇಲ್ಲೇ ಇರೋಕೆ ಅವಕಾಶ ಕೊಡಿ ಪ್ಲೀಸ್ ಮೆಲ್ಲನೆ ನುಡಿದಳು. ಅದನ್ನು ಕೇಳಬೇಕೇನವ, ಇದು ನಿನ್ನದೇ ಮನೆ ತಬ್ಬಿ ನುಡಿದರು. ಧೃತಿ, ಏನೂ ಬೇಡ, ಬಾ ಹೋಗೋಣ, ಅಜ್ಜಿ ಒಂದೇ ಇದ್ದೆ ಮನೆಯಲ್ಲಿ, ಸುಮ್ಮನೆ ನನ್ನ ಜೊತೆ ಬಾ ಎಂದು ಮುಖ ಗಂಟಿಕ್ಕಿ ಹೇಳಿದ ರಜತ್. ಇಲ್ಲ, ನಾನು ಬರಲ್ಲ, ಇಷ್ಟು ದಿನ ಕಾದಿದ್ದೆ ನನ್ನ ಮಾವನ ನೋಡೋಕೆ, ಇವಾಗ ಬರಲ್ಲ, ನೀನು ಹೋಗು ಎಂದವಳಿಗೆ ಅಜ್ಜಿಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. ಆತಂಕವಾದರೂ ಜೋಪಾನ ಎಂದು ಹೇಳಿದರು ಗೌರಮ್ಮ. ಧೃತಿ, ನಿನ್ನ ಗಂಡನ ಮಾತು ಕೇಳಬಾರ್ದಾ ಹೇಳಿದರು ನಳಿನಿ ಬಹಳ ಸಮಯದ ನಂತರ. ಚಿಕ್ಕಿ, ಗಂಡ ಎಂತ ಇಲ್ಲ, ನನ್ನ ಮದುವೆ ಆಗಿದೆ ಬೇರೆ ಥರ ಎಂದೋ ತನ್ನ ಮದುವೆ ಪ್ರಸಂಗ ತಿಳಿಸಿದಳು. ಮದುವೆ ಹೇಗಾದರೂ ಆಗಿರಲಿ, ಮದುವೆ ಮದುವೆನೇ ಎಂದರು ಸುಶೀಲಮ್ಮ. ಅವರ ಕೆನ್ನೆಗೆ ಮುತ್ತಿಟ್ಟು ಸಮಾಧಾನ ಮಾಡಿದಳು. ರಾಘು, ನನಗೆ ನಮ್ಮ ತಂಗಿ ಯಾರಾದರೂ ಇದ್ದಾರಾ? ಮನೆ ಯಾಕೋ ಬಿಕೋ ಅಂತಿದೆ. ಮೂವರನ್ನು ಹೊರತುಪಡಿಸಿ ಇಲ್ಲಿ ಯಾರೂ ಇರಲಿಲ್ಲ. ಇದ್ದಾರೆ, ಒಬ್ಬ ಮಗ ಒಬ್ಬ ಮಗಳು. ಅವಳು ಗಂಡನ ಮನೆ ಸೇರಿದ್ದಾರೆ, ಇನ್ನು ಹೆಂಡತಿ ಮನೆ ಸೇರಿದ್ದಾನೆ ಬೆಂಗಳೂರಲ್ಲಿ. ಬೇಜಾರಾಗಿ ನುಡಿದರು ರಾಘವೇಂದ್ರ. ಇರಲು, ನಾನಿಲ್ವಾ ನಿನ್ನ ಮಗಳು, ನನಗೆ ರೆಸ್ಟ್ ಮಾಡೋಕೆ ಜಾಗ ತೋರಿಸು ಎಂದವಳು ನಳಿನಿಯವರ ಸೆರಗು ಹಿಡಿದು ನಡೆದಳು. ಅವಳ ಮಾತಿಗೆ ಬೇಸರ ಪಡಬೇಡ ಮಗ, ಅವಳು ತಟ್ಟಿ ಮಾತು ಹಾಗೆ, ಆದರೆ ಬಹಳ ಒಳ್ಳೆಯ ಕೂಸು, ನೀ ಹೋಗು, ವಿಶ್ರಾಂತಿ ಮಾಡು, ಸಂಜೆ ಊರು ನೋಡಲು ಹೋಗುವಿರಂತೆ ಎಂದೇಳಿ ರೂಮಿಗೆ ಕಳಿಸಿದರು ಸುಶೀಲಮ್ಮ.
ಅಂದು ಮನೆಯಲ್ಲಿ ಹಬ್ಬದ ಅಡುಗೆ. ಮಧ್ಯಾಹ್ನ ಊಟ ಮಾಡಿ ಮಲಗಿದವರು ಸಂಜೆ ಎದ್ದರು. ಇಬ್ಬರ ನಡುವೆಯೂ ಮಾತಿಲ್ಲ. ಮಾವನ ನೋಡುವ ಖುಷಿಯಲ್ಲಿ ರಜತ್ನನ್ನು ತಿರಸ್ಕಾರ ಮಾಡುತ್ತಿದ್ದಾಳೆ ಧೃತಿ. ಅವನು ಮೌನದ ಮೊರೆ ಹೋಗಿದ್ದಾನೆ. ಸಂಜೆ ಊರೆಲ್ಲ ತಿರುಗಾಡಿ ಬಂದರು. ರಾತ್ರಿ ಒಂದು ರೌಂಡ್ ತಮಾಷೆಯ ಜೊತೆ ಊಟ ನಡೆಯಿತು. ರಜತ್ ಅಂದೆಲ್ಲ ಮೌನವಾದ ದಿನ ದೂಡಿದ. ಬಂದಾಗಿನಿಂದ ಅವನ ನಡೆ ನೋಡಿದಳು. ಅವನು ಕೆಣಕಲು ನಿಂತಳು. ಏನಯ್ಯ, ನನ್ನ ಮೇಲೆ ಲೈಟಾಗಿ ಲವ್ ಆಗಿತ್ತಾ ಹೇಗೆ? ನನ್ನ ಮಾವ ಸಿಗ್ತಾನೋ ಅನ್ನೋ ಖುಷಿಗೆ ನಾನು ನೆಲದ ಮೇಲೆ ಇಲ್ಲ. ನಿನ್ನ ನೋಡಿದರೆ ಆಕಾಶದ ತಲೆ ಬಿದ್ದೋರ ಥರ ಆಡ್ತಾ ಇದ್ದೀಯಾ ಎಂದಳು. ಅವನ ಪಕ್ಕ ಕುಳಿತು. ನೆಲದ ಮೇಲೆ ಇಬ್ಬರಿಗೂ ಮಲಗಲು ವ್ಯವಸ್ಥೆ ಮಾಡಲಾಗಿತ್ತು. ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ಧೃತಿ, ನಿನಗೆ ಮಾವ ಬೇಕೇ ಬೇಕಾ? ಇವಾಗಲೂ ನಾವು ಇಲ್ಲಿಂದ ಹೊರಡಬಹುದು ಎಂದು ಅವಳಿಗೆ ಬೆನ್ನು ಮಾಡಿ ಕೇಳಿದ. ನನ್ನ ಮಾವ ಸಿಗುವ ಖುಷಿಯಲ್ಲಿ ಇರಲಿಲ್ಲ ಅಂದಿದ್ರೆ ಜಗಳ ಮಾಡ್ತಿದ್ದೆ. ಇಷ್ಟು ದಿವಸ ಕಾದ ಗಳಿಗೆ ಬರ್ತಿದೆ. ನೀನು ಇವಾಗ ಹೀಗೆ ಹೇಳ್ತೀಯ ಮಲ್ಗು. ನಿನ್ನ ಮಾತಾಡಿಸಿ ನಾನೇ ತಪ್ಪು ಮಾಡಿದೆ ಎಂದು ಅವಳು ಮಲಗಿದರೆ ಅವನ ಕಣ್ಣಿಂದ ನೀರು ಜರಿತು. ಬರುವಾಗ ನಿಜತ್ ರಜತ್ ಸಿಗುವುದಿಲ್ಲ ಎಂಬ ಧೈರ್ಯದಿಂದ ಬಂದಿದ್ದವನ ಆಸರೆ ಇಲ್ಲಿಂದ ಧೃತಿ ಅವನ ಯೋಚನೆಯನ್ನೇ ಉಲ್ಟಾ ಮಾಡಿದಳು. ಮಾರನೇ ದಿನ ಬೆಳಿಗ್ಗೆ ಅವಳ ಮಾವನನ್ನು ನೋಡುವ ಸಲುವಾಗಿ 4:30ಗೆ ಎದ್ದಳು. ರಜತ್ ಪಕ್ಕದಲ್ಲಿ ಇರಲಿಲ್ಲ. ಎಲ್ಲಿ ಹೋದ ಎಂದು ಫೋನ್ ಮಾಡಲು ತೆಗೆದಳು. ಅವನ ಮೆಸೇಜ್ ಇತ್ತು. ನಾನು ಊರಿಗೆ ದೇವಸ್ಥಾನದ ಬಳಿ ಇರ್ತೀನಿ, ನೀನು ಅಲ್ಲಿಗೆ ಬಾ ಎಂದು ತಲೆ ಚಚ್ಚಿಕೊಂಡಳು. ತಯಾರಾಗಿ ಬಂದಳು. ಅವಳು ರಾಘವೇಂದ್ರ ಜೊತೆಗೆ ಬಂದರು. ರಜತ್ ಅವರನ್ನು ನೋಡಿ ಅವರ ಜೊತೆಯಾದ. ಮೂವರು ನದಿ ಕಡೆ ನಡೆದರು. ಇನ್ನು ಸ್ವಲ್ಪ ಮುಸುಕಾಗಿತ್ತು. ಪೂಜಾರಿಗಳು ಹೇಳಿಕೊಟ್ಟ ಮಂತ್ರವನ್ನು ಹೇಳುತ್ತಾ ಪೂಜೆ ಮಾಡಿದ ಆ ಹುಡುಗ ಅಸ್ಪಷ್ಟವಾಗಿ ಕಾಣುತ್ತಿದ್ದ. ಎಲ್ಲರೂ ಹತ್ತಿರ ಬರುವಂತೆ ಅವನ ಮುಖ ಅವರಿಗೆ ಕಾಣಲಿಲ್ಲ. ಅವರಿಗೆ ಬೆನ್ನು ಹಾಕಿದ್ದ. ಇನ್ನು ಹತ್ತಿರ ಬಂದಾಗ ಖುಷಿಗೆ ಧೃತಿ ಕೈಕಾಲು ನಡುಗುತ್ತಿತ್ತು. ಧೃತಿ ಅದರುತ್ತಿತ್ತು. ಕಣ್ಣು ತುಂಬಿಕೊಂಡಿತ್ತು ಅವನ ನೋಡುವ ತವಕದಿಂದ. ಮಾಮ ಎಂದಳು ಸೋತ ಸ್ವರದಿ. ಆ ಹುಡುಗ ತಿರುಗಿದಂತೆ ಧೃತಿ ತಲೆಗೆ ತಿರುಗುವುದೊಂದೇ ಬಾಕಿ. ನೀನಾ ಎಂದಳು. ಹೌದು, ನಾನೇ ಮಂಕುತಿಮ್ಮೆ ಎಂದ. ಬೇರೆ ಯಾರೂ ಅಲ್ಲ, ವಿಕಾಸ್. ಮತ್ತೆ ಸಿಗುವ. ಅಭಿಪ್ರಾಯಗಳನ್ನು ತಿಳಿಸಿ.